Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಈ ಬಾಗಿನ ಯಾಕಪ್ಪ ಅಂದ್ರೆ ಅಕ್ಕ ನಿಮ್ ಮುಂದೆ ಯಾರು ಇರ್ತಾರೆ ಅನ್ನೋ ಗೊತ್ತಿಲ್ಲ. ಮಂಡ್ಯ ಜನತೆ ಮತ್ತೆ ಮಂಡ್ಯದ ಸೆಲೆಬ್ರಿಟಿಗಳು ನಿಮ್ ಜೊತೆ ಇರ್ತೀವಿ.
ಎಲ್ಲರೂ ಹೇಗಿದ್ದೀರಾ? ಓಕೆ, ಡೆವಿಲ್ ಫಿಲಂ ನೋಡಿದ್ರಾ? ಹೇಗಿದೆ? Thank you, thank you. ಹಾಗೆ ನಿಮ್ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರನ್ನೂ ಕರ್ಕೊಬಂದ್ ನೋಡ್ಬೇಕು.
ಆಯ್ತಾ?
ನೀವು ತೋರ್ಸ್ತಾ ಇರೋ ಪ್ರೀತಿ ಮತ್ತೆ ಸಪೋರ್ಟ್ಗೆ ನಾವು ಸದಾ ಚಿರಋಣಿ. ನಮ್ದೇ ಅಲ್ಲ, ಎಲ್ಲ kannada ಚಿತ್ರಗಳಿಗೂ ಹೀಗೆ ಪ್ರೀತಿ ಮತ್ತೆ ಪ್ರೋತ್ಸಾಹ ಮಾಡಿ ತೋರಿಸಿ.
ಅಕ್ಕೆ ಒಂದ್ ನಿಮಿಷ ಇರೋಣ, ಅಕ್ಕೆ ಒಂದ್ ನಿಮಿಷ.
ಎಲ್ಲರೂ ಥಿಯೇಟರ್ಗೆ ಬಂದ್ ಫಿಲಿಂ ನೋಡಿ, ಆಮೇಲೆ ಪೈರಸಿನ ಎಂಟರ್ಟೈನ್ ಮಾಡಬೇಡಿ. ಏನು?
Awesome. ಇದಾರೆ, ಸ್ವಲ್ಪ ಚೆನ್ನಾಗಿದ್ದಾರೆ, ಆರಾಮಾಗಿ ಇದ್ದಾರೆ. ನಿಮ್ ಪ್ರೀತಿ ಎಲ್ಲ ಹೋಗಿ ಹೇಳ್ದಾಗ ತುಂಬಾ ಖುಷಿ ಪಡ್ತಾರೆ. ಅಂಡ್ ಈಗ ಅದೇ ತುಂಬಾ ಇಷ್ಟು ಇಷ್ಟು ಕೆಟ್ಟದ್ರಲ್ಲಿ ಒಂದ್ ಒಳ್ಳೆ ನಡೀತಾ ಇದೆ ಅಂದ್ರೆ ಇದೆ ನಿಮ್ ಪ್ರೀತಿ ಮತ್ತೆ ನಿಮ್ ಸಪೋರ್ಟ್ ಅವ್ರವ್ರಿಗೂ ತಲುಪಿದೆ. Thank you.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಹಾಗೆ ಮಂಡ್ಯದ ಎಲ್ಲ ದರ್ಶನ್ ಫ್ಯಾನ್ಸಿಗೂ ತೋರಿಸಿರೋ ಪ್ರೀತಿ ಮತ್ತೆ ಸಪೋರ್ಟ್ಗೆ ನಾವು ಸದಾ ಚಿರಋಣಿ. Thank you so much. ಎಲ್ಲರೂ ಫಿಲಿಂ ನೋಡಿ ಖುಷಿ ಪಡಿ.
ಒಂದ್ ನಿಮಿಷ. ಏಯ್, ಮಂಡ್ಯ ಸೆಲೆಬ್ರಿಟಿಗಳಿಂದ ನಿಂತರೆ ನ್ಯಾಯಕ್ಕಾಗಿ ಹೇಳುವ ಎಲ್ಲ ಕೂಗಿ ಉಸಿರಿರುವವರೆಗೂ ಇರ್ತೀನಿ ನಿಮ್ಮಿಂದ.
Thank you, ತುಂಬಾ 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 thank you. ಈಗ ನಮ್ಮ ಫಿಲಿಂ ಡೈರೆಕ್ಟರ್ ಹಾಗೆ ಪ್ರಕಾಶ್ ಅವರು ಮಾತಾಡ್ತಾರೆ.
ಇನ್ನೊಬ್ಬ ಡೈರೆಕ್ಟ್ ಮಾತಾಡ್ಸಲಿ.
ದೇಶದಲ್ಲಿ ಅಭಿಮಾನವನ್ನ ಮೆರೀತಾರೆ ಎನ್ನುವಂಥದ್ದ ಹಳೆ ಇತಿಹಾಸದ ರಾಜ್ಕುಮಾರ್ ಅವರಿಂದಲೂ ನಾವು ಪಡ್ಕೊಂಡ್ ಬಂದಿದ್ದೇವೆ. ಇಂದು ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಅವರು ಅಪ್ಪಟ ರೈತ ಕುಲದಲ್ಲಿ ಜನಿಸಿದಂತ ಒಬ್ಬ ಧೀರ ಮಹಿಳೆ, ತಮ್ಮ ಪತಿಗಾಗಿ ಎಷ್ಟು ಸಕಲ ಸೇವೆಗಳನ್ನು ಅವ್ರು ಮಾಡ್ತಿದ್ದಾರೆ ಅಂತೇಳಿ ನಾವೆಲ್ಲ ಸ್ಮರಿಸಬೇಕಾಗಿದೆ. ಇವತ್ತು ಡೆವಿಲ್ ಚಿತ್ರಕ್ಕಾಗಿ ಅವರು ಇಡೀ ರಾಜ್ಯಾದ್ಯಂತ ಎಲ್ಲ ಚಿತ್ರರಂಗದ ಚಿತ್ರಮಂದಿರಕ್ಕೆ ಹೋಗಿ ಭೇಟಿ ನೀಡಿ ಅಣ್ಣನ ಸ್ಥಾನವನ್ನ ನಮಗ್ ತುಂಬಿಸಿದ್ದಾರೆ.
ಲೋ ಅಣ್ಣ, ಈ ಸ್ಟೇಜ್
ನಿಜವಾಗ್ಲೂ ಮಂಡ್ಯಕ್ಕೆ ಬಂದಿರುವಂತ ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ಸಮಸ್ತ ಮಂಡ್ಯ ಜಿಲ್ಲೆ ಎಲ್ಲ ಹೋರಾಟಗಾರರು ಮತ್ತು ಮಂಡ್ಯ ಜಿಲ್ಲೆಯ ಸಮಸ್ತ ಜನತೆಯ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೀನಿ ಮೇಡಮ್. ದೇವರು ನಿಮಗೆ ಒಳ್ಳೇದ್ ಮಾಡ್ಲಿ. ಅನಂತ ವಿಷ್ಣು ನಾಮಕನ ಅನುಗ್ರಹ ಸದಾಕಾಲ ಇದ್ದು ನಿಮ್ಮ ಕೃಪೆ ಮುಗ್ಧವಾಗಿರ್ಲಿ ಅಂತ ಹೇಳಿ.
ಮಂಡ್ಯ ಜನತೆಗೆ ನಮಸ್ಕಾರ. ದರ್ಶನ್ ಅವ್ರು ಸಿಕ್ಕಿದ್ರೆ ಕೇಳ್ತಾರೆ ಸಿನಿಮಾ ಹೇಗಿದೆ ಅಂತ ಹೇಳಿದ್ರು ಅಂತ. ಏನ್ ಹೇಳಿದೆ? ಇಷ್ಟ ಆಯ್ತಾ ಸಿನಿಮಾ? ಚೆನ್ನಾಗಿದ್ಯಾ? ಅಷ್ಟೇ ಬೇಕಾಗಿರೋದು ನಮ್ಗೆ. ನಾನು ದರ್ಶನ್ ಇಷ್ಟು ಕಷ್ಟಪಟ್ಟು ಈ ಪಿಕ್ಚರ್ ಮಾಡಿದ್ದೆ ನಿಮ್ಗೆಲ್ಲ ಇಷ್ಟ ಆಗ್ಲಿ ಅಂತ.
ಇದು ದಯಮಾಡಿ ಮಂಗಳ ಮುಖ್ಯ
Thank you.
ಇದು ಒಂದ್ ನಿಮಿಷ
ನನಗೆ ಖುಷಿ, ನಿಮಗ್ ಖುಷಿ ಆದ್ರೆ ನಮಗ್ ಖುಷಿ ಅಷ್ಟೇ
ಅಕ್ಕ, ಅಕ್ಕ ಒಂದ್ ನಿಮಿಷ ಅಕ್ಕ.
Thank you, thank you.
ನಮ್ಮ
ಎಲ್ಲ ದರ್ಶನ್ ಅವರ ಅಭಿಮಾನಿ ಮಾಡೋದು, ಅವ್ರು ಇಲ್ಲದೆ ಹೋದಾಗ್ಲೂ ನೀವೆಲ್ಲ ತೋರಿಸ್ತಾರ ಪ್ರೀತಿಗಳಿಂದ ವಿಜಯಕ್ಕ ನಿಮ್ಗೆಲ್ಲ ಬಾಗಿನ ಕೊಡ್ತಾ ಇದ್ದಾರೆ.
ಹಾಕ್ಬೇಡ, ಹಾಕ್ಬೇಡ, ಸಾಕು, ಹಾಕ್ಬೇಡ್ರ.
ಸಾಕು, ಒಂದ್ ಸ್ವಲ್ಪ ಜಾಗ, ಸ್ವಲ್ಪ ಜಾಗ.